ಅಂತ ಹೇಳಿ ಗುರುಗಳೇ, ಪ್ಲೀಸ್. ಪಂಜಾಬ್ ಗೆಲ್ಲುತ್ತೆ ಅಂತ ಅನ್ನಿ ಗುರುಗಳೇ.
ನ ಯಾಕೆ?
ಅಲ್ಲ, ನನ್ನ ಆಸೆ, ಹೇಳ್ಬಾರ್ದಾ ನೀವು ಹಂಗಂತ ಹೇಳಿ.
ಏನಿಲ್ಲ,
ಹಾಂ, ನೀವು ಪಂಜಾಬ್ ಗೆಲ್ಲುತ್ತೆ ಅನ್ನಿ, ನಾನು hundred percent R C B ಗೆಲ್ಲುತ್ತೆ.
ನಾನು ಆರ್ ಸಿ ಬಿನ ಯಾಕೆ ಬಿಟ್ಕೊಡ್ಲಿ?
ಅಲ್ಲ, ಹೌದು. ಅಲ್ಲ, ಯಾರು ಆರ್ ಸಿ ಬಿ ಬಿಟ್ಕೊಳೋದು ಬೇಡ, ನೋಡೋಣ ಒಂದ್ಸಲಿ ಫಾರ್ ಅ ಚೇಂಜ್ ಹಂಗೆ ಅನ್ನಿ ನೋಡೋಣ.
ಏನು ಹೇಳಿ? ಏ
ಅಕಸ್ಮಾತ್ ಆರ್ ಸಿ ಬಿ ಗೆದ್ಬಿಡ್ತಪ್ಪ.
ಯಾರು?
ಅಲ್ಲ, ನೀವು ಪಂಜಾಬ್ ಗೆಲ್ಲುತ್ತೆ ಅಂದ್ಬಿಟ್ಟು ಅಕಸ್ಮಾತ್ ಆರ್ ಸಿ ಬಿ ಗೆದ್ಬಿಡ್ತು.
ನಾನು ಫಸ್ಟೆಲ್ಲ ಸೋಲಲ್ಲ ಅಂತಲೇ ಸೋಲಂತ ಸೋಲಂತೆ ಅಂತ ಹೇಳುವೆ. ಏನೋ ಒಂದು ಡೌಟಲ್ಲಿ ಹೇಳೋರು, ಇವತ್ತು ಸೋಲುತ್ತೆ ಅಂದ್ರೂ ಕೂಡ ನಾನು ಗೆಲ್ಲುತ್ತೆ ಅಂತಲೇ ಹೇಳ್ಬಿಟ್ಟು ಹೋಗೋದು, ನನ್ನ ಕರ್ಮ ಅದು.
ಹ್ಞೂ
ಏನು ಹೇಳಿ?
ಅಲ್ಲ, ಆಯ್ತು, ಇವತ್ತಿನ ಪ್ರಿಡಿಕ್ಷನ್ ಏನು ಹೇಳ್ತೀರಾ ಹೇಳಿ.
ನನ್ನ ಒಂದು ಪ್ರಕಾರ ಅದ್ಭುತ. ಏನು ಕಮೆಂಟ್ಸ್ ಓದಿ?
ಯಾ, ನಾನು ಲಾಗಿನ್ ಆಗ್ತಾ ಇದ್ದೀನಿ. ನೀವು ಲಾಗಿನ್ ಆಗಿದ್ದೀರಾ ನಿಮ್ಮದ್ರಲ್ಲಿ?
ಹ್ಞೂ, ಕಮೆಂಟ್ಸ್ ಇಲ್ಲ ಇಲ್ಲ ಆಗಿಲ್ಲ ಇದರಲ್ಲಿ.
ಓಕೆ, ಕಮೆಂಟ್ಸ್ಗಳ ಬಗ್ಗೆ ಓದ್ತೀನಿ. ಬಟ್ ಅದೇ ಇವಾಗ ಲಾಸ್ಟ್ ಒನ್ ಟೈಮ್ ಹೇಳ್ಬಿಡಿ ಗುರುಗಳೇ, ಇವತ್ತು ಏನಿರುತ್ತೆ, ಯಾರು ಗೆಲ್ತಾರೆ ನಿಮ್ಮ ಪ್ರಕಾರ, ಯಾರು ಟಾಸ್ ಗೆಲ್ತಾರೆ?
ಹ್ಞೂ, ನನ್ನ ಒಂದು ಪ್ರಕಾರ ಇವತ್ತು ಆರ್ ಸಿ ಬಿನ ಟಾಸ್ ಗೆಲ್ಲಿ ಅಂತ ಹೇಳ್ತೀನಿ, ಆಸೆ ಪಡ್ತೀನಿ.
ಹ್ಞೂ ಹ್ಞೂ
ಟಾಸ್ ಗೆದ್ದು ಫೀಲ್ಡಿಂಗ್ ತಗೊಳ್ಳಿ ಅಂತ ಇಷ್ಟಪಡ್ತೀನಿ ನಾನು, ತುಂಬ ಇಷ್ಟಪಡ್ತೀನಿ. ಗೊತ್ತಲ್ಲ ಇಲ್ಲ ಇಲ್ಲಿ
ಎಸ್ ಸರ್, ನಂದ್ರಲ್ಲೂ ನೆಟ್ವರ್ಕ್ ಡ್ರಾಪ್ ಆಗ್ತದೆ.
ಅವ್ರಿಗೆ ಹೇಳಿ,
ಹ್ಞೂ ಹ್ಞೂ okay, R C B toss ಗೆಲ್ಲಿ, ಟಾಸ್ ಗೆದ್ದು ಬ್ಯಾಟಿಂಗ್ನ ಆಯ್ಕೆ ಮಾಡ್ಕೋಬೇಕಾ, ಬೌಲಿಂಗ್ ಆಯ್ಕೆ ಮಾಡ್ಕೋಬೇಕಾ?
ಇಲ್ಲಿ ಟಾಸ್ ಗೆದ್ದು ಬ್ಯಾಟಿಂಗ್ ಆಡ್ಬೋದು, ಏನು ತೊಂದರೆ ಇಲ್ಲ, ಎರಡೂ ಆಡ್ಬೋದು ಇಲ್ಲಿ.
ಬ್ಯಾಟಿಂಗ್. ಹ್ಞೂ, ಎರಡು ಆಡ್ಬೋದು.
ಏನು ಹೇಳಿ? ಬೆಂಗಳೂರು ಪಿಚ್ ಥರಲ್ಲ, ಎರಡನ್ನೂ ಆಡ್ಬೋದು ಈ ಪಿಚ್ಚಲ್ಲಿ.
ಸೊ ಟಾರ್ಗೆಟ್ ಏನಿರಬೇಕು?
ನನ್ನ ಪ್ರಕಾರ ನೂರ ತೊಂಬತ್ತೈದು ಬಂದರೆ ಸಾಕು, ಬಂದರೆ ಫಸ್ಟ್ ಬ್ಯಾಟಿಂಗ್ ಗೆಲ್ತಾರೆ.
ನೂರ ತೊಂಬತ್ತೈದು ಬಂದರೆ ಸಾಕು.
ಯಾರು ಬಂದರೆ?
ನನಗಿನ್ನ ಒಂದು ಐದು ಜಾಸ್ತಿ ಹೇಳ್ಬಿಟ್ರಿ ಅಷ್ಟೇ.
ಹಾಂ,
ಹ್ಞೂ, ಒಂದು ಐ ಐದು ರನ್ಸ್ ಜಾಸ್ತಿ ಹೇಳ್ಬಿಟ್ರಿ ನನಗಿಂತ ಟಾರ್ಗೆಟು. ಸೊ ನೂರ ತೊಂಬತ್ತೈದು ಬಂದರೆ ಈ ಆರಾಮಾಗೆ ಗೆಲ್ಲಬಹುದು.
ತೊಂಬತ್ತೈದು ಹಾಂ ಗೆಲ್ತಾರೆ.
ಓಕೆ, ಸೊ ಇವತ್ತು ಯಾರು ನಮ್ಮದ್ರಲ್ಲಿ ಮಿಂಚು ಅಂಥ ಆಟಗಾರ?
ನಮ್ಮ ಪ್ರಕಾರ ಮ್ಯಾಚ್ ಗೆಲ್ಸಂತ ತಾಕತ್ತಿರೋದು ಸಾಲ್ಟ್.
ಹ್ಞೂ ಹ್ಞೂ
ಅವ್ರ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡಲೇಬೇಕು ಇವತ್ತು. ಮತ್ತು ಕ್ಯಾಪ್ಟನ್ ರಜತ್ ಪ ಏನದು ರಜತ್ ಪಡಿತರು, ಅವ್ರು ಇವತ್ತು ಆಡಲೇಬೇಕು.
ಹ್ಞೂ
ಅವ್ರು ಅವರಿಬ್ಬರು ಬೆಸ್ಟು. ವಿರಾಟ್ ಕೊಹ್ಲಿ ನಾವೇನು ಹೇಳೋಕ್ಕಾಗಲ್ಲ, ವಿರಾಟ್ ಕೊಹ್ಲಿ ಆಡ್ತಾರೆ, ಆಡಿದ್ರೆ ಚೆನ್ನಾಗೇ ಆಡ್ತಾರೆ, ಎಂಬತ್ತು ರನ್ ಹೊಡೆದೇ ಹೊಡಿತಾರೆ.
ವಿರಾಟ್ ಕೊಹ್ಲಿ ಆಡ್ತಾರೆ. ಹ್ಞೂ
ಆಡಿದರೆ ಕನ್ಫರ್ಮ್ ಇವತ್ತೇನು ವಿಕೆಟ್ ಕೊಡಲ್ಲ ವಿರಾಟ್ ಕೊಹ್ಲಿ, ಇವತ್ತು ಆಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಇವತ್ತು ಆಡ್ತಾರೆ
ಹ್ಞೂ ಹಂಡ್ರೆಡ್ ಪರ್ಸೆಂಟ್ ಇವತ್ತು ವಿರಾಟ್ ಕೊಹ್ಲಿ ಆಡ್ತಾರೆ ಅಂತ ಹೇಳಿದ್ರೆ.
ಆಡ್ತಾರೆ. ಅವ್ರನ್ನ ಜಾಸ್ತಿ ನಿರೀಕ್ಷೆ ಮಾಡ್ಬೋದು. ಅವ್ರನ್ನ ದೇವದತ್ ಪಡಿಕ್ಕಲ್ ಆಡ್ಸಿದ್ರೆ ಇನ್ನೂ ಚೆನ್ನಾಗಿರ್ತಾರೆ,
ಹಾಂ, ಓಕೆ, ಪಡಿಕಲ್ ಅವ್ರನ್ನ ಆಡ್ಸಿದ್ರೆ ಇವತ್ತಿನ್ನೂ ಚೆನ್ನಾಗಿರುತ್ತೆ.
ಆಡ್ಸಿದ್ರೆ ಇನ್ನೂ ಚೆನ್ನಾಗಿರ್ತಾರೆ ದೇವದತ್ ಪಡಿಕ್ಕಲ್ನ.
ಸೊ ಭುವನೇಶ್ವರ್ ಕುರು ಕುಮಾರ್ ಅವ್ರಿಗೆ ಮೃಗಶಿರ ನಕ್ಷತ್ರ ಇಪ್ಪತ್ತು ಎತ್ತುತ್ತಾರೆ.
ಅವ್ರು ಒಳ್ಳೆ ವಿಕೆಟ್ ಎತ್ತಾರೆ ಇವತ್ತು, ತುಂಬ ಚೆನ್ನಾಗಿ ವಿಕೆಟ್ ಎತ್ತಾರೆ. ಭುವನೇಶ್ವರ್ ಕುಮಾರ್ ಪಕ್ಕ ವಿಕೆಟ್ ಎತ್ತಾರೆ, ಅದರಲ್ಲೇನು ಅನುಮಾನ ಇಲ್ಲ.
ಓಕೆ, ಯಶ್ ದಯಾಳು ರೋಹಿಣಿ ನಕ್ಷತ್ರ ಮೂರು ಮೂರು ಬರುತ್ತೆ, ಮೂವತ್ತ್ಮೂರು
ಏನು ಹೇಳಿ, ಅವ್ರದ್ದು ಒಳ್ಳೆ ಡೇಟಾ ಬರ್ತಾನೆ.
ಹನ್ನೆರಡು ಅಲ್ಲ ಹದಿಮೂರು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೇಳು ಇದೆ.
ಇವತ್ತು ಅವ್ರು ಮೀಡಿಯಮ್ ಆಗಿದೆ, ಮೀಡಿಯಮ್ ಆಗಿದೆ.
ಮೀಡಿಯಮ್ ಆಗಿದೆಯಾ? ಸೊ ಇವತ್ತು ಹಾಗಾದರೆ ಇವತ್ತು ಶೈನ್ ಆಗೋದು ಭುವನೇಶ್ವರ್ ಕುಮಾರ್ ಅಂತ ಹೇಳ್ತೀರಿ.
ಬೌಲರಾಗಿ ಅವ್ರು ತಗೋಬೋದು. ವಿರಾಟ್ ಕೊಹ್ಲಿ ಚೆನ್ನಾಗಿ ಆಡ್ತಾರೆ, ವಿರಾಟ್ ಕೊಹ್ಲಿ ಮೇಲೆ ತುಂಬ ನೆಂಬೋದು, ಹಾಂ, ತುಂಬ ವಿಶೇಷವಾಗಿ ಅವ್ರನ್ನ ನೆಂಬೋದು.
ವಿರಾಟ್ ಕೊಹ್ಲಿ ನಂಬೋದು. ಪಂಜಾಬ್ನಲ್ಲಿ ಯಾರು ಗುರುಗಳೇ ತುಂಬ ಚೆನ್ನಾಗಿ ಆಡೋದು ಅಂತ ನಿಮ್ಗೆ ಅನ್ಸುತ್ತೆ? Because ವದೇರಾ ಅವರು ಸಖತ್ತಾಗಿ ಆಡಿದ್ರು ಲಾಸ್ಟ್ ಮ್ಯಾಚು.
ಪಂಜಾಬಲ್ಲಿ ಹ್ಞೂ ಪಂಜಾಬ್ ಪಂಜ್ ಹ್ಞೂ
ನೇಹಲ್ ವದೇರಾ ನಾಲ್ಕು ಒಂಬತ್ತು ಎರಡು ಸಾವಿರ ಹದಿನೈದು ಬರುತ್ತೆ ವಿಶಾಖ ನಕ್ಷತ್ರ.
ನನ್ನ ಪ್ರಕಾರ ಇವ್ರದ್ದು ಡೌಟ್ ಇದೆ ಇವತ್ತು.
ಹೌದಾ?
ಇವತ್ತು ವಿಕೆಟ್ ಎತ್ತು ಕಳಿಸ್ತಾರೆ ಇವ್ರನ್ನ, ಇವ್ರನ್ನ ಎತ್ತು ಕಳಿಸ್ತಾರೆ.
ಹ್ಞೂ ಹ್ಞೂ
ಮತ್ತು ಈ ಹದಿನೆಂಟನೇ ತಾರೀಕು ಯಾರು ಆರ್ಯ ಆರ್ಯ ಹಾಂ ಆರ್ಯ ಪ್ರಿಯಾಂಚಾರ್ಯ ಅವರು ಬೇಗ ವಿಕೆಟ್ ಕೊಡ್ತಾರೆ ಇವತ್ತು.
ಹದ್ ಹದಿನೆಂಟನೇ ತಾರೀಕು. ಓಕೆ ಹತ್ ಓಕೆ, ಪ್ರಿಯಾಂಶ್ ಆರ್ಯ ಬೇಗ ವಿಕೆಟ್.
ಇವರಿಬ್ಬರಲ್ಲಿ ಒಂದು ಬೇಗ ವಿಕೆಟ್ ಬೀಳುತ್ತೆ, ಬೇಗ ಬೀಳುತ್ತೆ.
ಓಕೆ
ಇವರಿಬ್ಬರಲ್ಲಿ ತುಂಬ ಬೇ ಬೇಗ ವಿಕೆಟ್ ಬೀಳುತ್ತೆ, ಅದರಲ್ಲೇನು ಅನುಮಾನ ಇಲ್ಲ.
ಓಕೆ, ಚಹಲ್ ಅವರು ಎಷ್ಟು ಅಂದರೆ ಚಹಲು ಮತ್ತು ಹರ್ಷದೀಪ್ ಸಿಂಗು that is ಮೂವತ್ತೈದು ಹಸ್ತ ನಕ್ಷತ್ರ ಬರುತ್ತೆ ಬರುತ್ತೆ ಐದು ಎರಡು ಸಾವಿರದ ಒಂಬೈನೂರ ತೊಂಬತ್ತು.
ಐದು ಎರಡು ಸಾವಿರದ ತೊಂಬತ್ತು
ಹ್ಞೂ
ಇವ್ರದ್ದು ಅವರ ಇವ್ರದ್ದು ಅವರೇಜ್ ಆಗಿದೆ. ಇವತ್ತು ದಿನ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹ್ಞೂ ದಿನ ಓಕೆ, ಸೊ ಇವತ್ತಿನ ದಿನ ಚೆನ್ನಾಗಿದೆ, ಚೆನ್ನಾಗಿ ಆಡ್ತಾರೆ. ಆ್ಯಂಡ್ ಇವತ್ತು ಟಾಸ್ ಗೆಲ್ಲೋದು ಆರ್ ಸಿ ಬಿ ಅಂತ ಪ್ರಿ ಪ್ರೆಡಿಕ್ಟ್ ಮಾಡ್ತಿದ್ದೀರಿ ಕೊನೆಯದಾಗಿ.
ಹಾಂ ಹೌದು ಹೌದು.
ಆರ್ ಸಿ ಬಿ.
ಕೊನೆ ಕೊನೆಗೇನಾ ಕೊನೆಗೆ ಅವ್ರು ಟಾಸ್ಕ್ ಗೆಲ್ತವ್ರಾ?
ಹ್ಞೂ ಅಲ್ಲ, ನಿಮ್ಮ ಪ್ರಕಾರ ಹೇಳಿ ಗುರುಗಳೇ.
ನಿಮ್ಮ ಪ್ರಕಾರ ಯಾವುದು?
ಅಲ್ಲ ಗುರುಗಳೇ, ನಿಮ್ಮ ಪ್ರಕಾರ.
ಏ ಇಬ್ಬರದ್ದು ಚರ್ಚೆ ಮಾಡೋಣ, ಏನೇನೇನು ಇಬ್ಬರದ್ದು ಮಾತಾಡಲ್ವಾ?
ಹಾಂ, ನನ್ನ ಪ್ರಕಾರ ಇವತ್ತು ಟಾಸ್ ಟಾಸ್ ಲಾಸ್ಟ್ ಟೈಮ್ ಪಂಜಾಬ್ ಗೆದ್ದಿದ್ರು.
ಇಬ್ಬರು ಏನು ನಿಮ್ಮ ಪ್ರಕಾರ ಯಾವುದು ಇವತ್ತು ನಮ್ಮಿಬ್ರಿಗೆ? ಹಾಂ ಹಾಂ ಈ ಸಲ ಆರ್ ಸಿ ಬಿ ಗೆಲ್ತಾರಂತಲ್ಲ, ಇಲ್ಲ ಪಂಜಾಬೇ ಗೆಲ್ತಾರ?
ನನ್ನ ಪ್ರಕಾರ ಇವತ್ತು ಆರ್ ಸಿ ಬಿ ಗೆಲ್ತಾರೆ ಟಾಸ್.
ಗೆದ್ದು ಏನು ತಗೋತಾರೆ, ಬೌಲಿಂಗ ಫೀಲ್ಡಿಂಗ?
ನನಗೆ ಫೀಲ್ಡಿಂಗ್ ತಗೋತಾರೆ ಫಸ್ಟ್,
ನನ್ನ ಪ್ರಕಾರ ಟಾಸ್ ಗೆದ್ದು ಬ್ಯಾಟಿಂಗ್ ಆಡಿದ್ರೆ ಬೆಟ್ರ್ ಇವತ್ತು.
ಬ್ಯಾಟಿಂಗ್ ಆಡಿದ್ರೆ ಬೆಟರ್ ಅಂತೀರಾ?
ಹಾಂ ಚೆನ್ನಾಗಿ ಆಡ್ಬೋದು ಅವಾಗ. ಏನು ಹೇಳಿ,
ಟಾಸ್ ಗೆದ್ದು ಬ್ಯಾಟಿಂಗ್ ಆಡಿದ್ರೆ ಬೆಟರ್.
ಅದು ನೈಂಟಿ ನೈನ್ ಪರ್ಸೆಂಟ್ ಆಗೇ ಇರುತ್ತೆ. ಅದು ಟಾಸ್ ಗೆದ್ದರಲ್ಲ ಫೀಲ್ಡಿಂಗೇ ತಗೋತಾರೆ, ಅದೊಂದು ಅದು ಮಾಮೂಲಿ ಆಗ್ಬಿಟ್ಟಿತ್ತು ಅದು ಈಜಿ.
ಹೌದು. ಹ್ಞೂ, ಚೇಸಿಂಗ್ ಮಾಡೋದಕ್ಕೆ.
ಅವಾಗ ಓವರ್ಗೆ ಎಷ್ಟು ರನ್ ಬೇಕು, ಹೇಗೆ ಬೇಕು ಆಗ ಡಿಸೈಡ್ ಮಾಡ್ಬೋದು.
ಹ್ಞೂ
ಮತ್ತು ಪಿಚ್ ಹೇಗೆ ವರ್ತಿಸ್ತದೆ, ಆರ್ ಸಿ ಬಿ ಪಿಚ್ಚು ಗೊತ್ತಿತ್ತು ಅವ್ರಿಗೆ, ಮಳೆ ಬಂದಾಗ ಮತ್ತು ಬೇರೆ ಪಿಚ್ ಆಗಿರುತ್ತೆ.
ಹ್ಞೂ
ಇವತ್ತು ನನ್ನ ಒಂದು ಪ್ರಕಾರ ಇವತ್ತು ಯಾವ್ದು ತಗೊಂಡ್ರು ನಡೀತೈತೆ.
ಯಾವ್ದು ತಗೊಂಡ್ರು ನಡೆಯುತ್ತೆ.
ಫಸ್ಟ್ ಬ್ಯಾಟಿಂಗ್ ಆದ್ರೂ ನಡೀತೈತೆ, ಸೆಕೆಂಡ್ ಬ್ಯಾಟಿಂಗ್ ಆದ್ರೂ ನಡೀತೈತೆ.
ಓಕೆ, ಸೊ ಯಾರು?
ನಾನು ವಿರಾಟ್ ಕೊಹ್ಲಿ ಮೇಲೆ ಇವತ್ತು ತುಂಬ ನಂಬ್ತೇನೆ, ಐವತ್ತರಿಂದ ಎಂಬತ್ತು ರನ್ ಭರೋಸೆ.
ವಿರಾಟ್ ಕೊಹ್ಲಿ, ಸಾಲ್ಟು ಮತ್ತು ಭುವನೇಶ್ವರ್,
ವಿರಾಟ್ ಕೊಹ್ಲಿ ಒಬ್ಬ ಆಡ್ರೆ ಅವನ ಜೊತೆ ಸೇರಿಸ್ಬೋದು, ಆಡ್ತಾರೆ ಹಂಡ್ರೆಡ್ ಪರ್ಸೆಂಟ್. ನನ್ನ ಪ್ರಕಾರ ಕುನಾಲ್ ಪಾಂಡ್ಯನ ಕೂರಿಸಿದ್ರೆ ಒಳ್ಳೆಯದು,
ಕುನಾಲ್ ಪಾಂಡ್ಯನ ಕೂರ್ಸಿದ್ರೆ ಒಳ್ಳೇದು ಅಂತ ಹೇಳ್ತಾರೆ.
ತುಂಬ ಒಳ್ಳೆಯದು ಕೂರಿಸಿದರೆ ಕುನಾಲ್ ಪಾಂಡ್ಯನ.
ಓಕೆ, ಡನ್, thank you ಗುರುಗಳೇ. ಸೊ ಒಟ್ಟಾರೆ ತಾವು ಹೇಳೋದಿಷ್ಟೇ, ಇವತ್ತು ಆರ್ ಸಿ ಬಿ ಚೆನ್ನಾಗಿ ಆಡ್ತಾರೆ ಆ್ಯಂಡ್ ಆರ್ ಸಿ ಬಿ ಗೆಲ್ತಾರಾ?
ಆರ್ ಸಿ ಬಿ ಇವತ್ತು ಗೆಲ್ಲಿ ಮತ್ತು ಮುಂಬೈ ಗೆಲ್ಲಿ. ಮಧ್ಯಾಹ್ನದ ಮುಂಬೈ ಹೊಸ ಚೆನ್ನೈ ಇದೆ, ಅದ್ರಲ್ಲಿ ಮುಂಬೈ ಗೆಲ್ಲಿ ಗೆಲ್ಲಿ ಆರ್ ಸಿ ಬಿ ಇವತ್ತು ಗೆದ್ದು ಗೆಲ್ಲುತ್ತೆ.
ಹಾಂ, ಮುಂಬೈ ಗೆಲ್ಲಿ ಅಂತ ಹೇಳ್ತಾರೆ. ಆರ್ ಸಿ ಬಿ ಇವತ್ತು ಗೆಲ್ಲುತ್ತೆ ಅಂತಾರೆ ಗುರುಗಳು.
ಮೇಡಮ್ ಅವ್ರು ನೀವ್ಯಾರು ಗೆಲ್ತಾರೆ?
ನನಗೂ ಆರ್ ಸಿ ಬಿ ಗೆಲ್ಲಬೇಕು, ಬಟ್ ನೀವು ಪಂಜಾಬ್ ಗೆಲ್ಲುತ್ತೆ ಅಂತ ಹೇಳಿದ್ರೆ ನಂಗೆ ಇನ್ನೂ ಖುಷಿ ಆಗೋದು. Anyways, thank you so much.
ಇಬ್ಬರು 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 ಆರ್ ಸಿ ಬಿ ಗೆಲ್ತೀವಿ ಅಂತಲ್ವಾ?
Okay, R C B ಗೆಲ್ತಾರೆ, ನನ್ನ ಆಶಯನೂ ಅದೇ, ಆರ್ ಸಿ ಬಿ ಗೆಲ್ಲಿ ಅಂತ.
ಆಯ್ತು.
Because ತವರಲ್ಲಿ ತುಂಬ ಹೀನಾಯವಾದಂತಹ ಸೋಲು ಅನುಭವಿಸಿದಂತಹ ಆರ್ ಸಿ ಬಿ.
ಇವತ್ತು ತುಂಬ ಚೆನ್ನಾಗಿರುತ್ತೆ ಮ್ಯಾಚ್, ಗೊಂದಲ ಇರುತ್ತೆ ಇವತ್ತು, ಮಾಮೂಲಿ ಥರ ಅಲ್ಲ ಮ್ಯಾಚ್, ಎರಡು ಕಡೆಗೂ ಬರುತ್ತೆ.
ಹ್ಞೂ,
ಮೊನ್ನೆ ಚೆನ್ನೈ ಆರ್ ಸಿ ಬಿದು ಒಂದು ಕಡೆಕ್ಕಿತ್ತು, ಹಂಡ್ರೆಡ್ ಪರ್ಸೆಂಟ್ ಗೆಲ್ಬೋದಾಗಿತ್ತು, ಸ್ವಲ್ಪ ಸ್ಲೋವಾಗಿ ಆಡಿದರೆ ಯಾಮಾರಿದ್ರು ಅನ್ಸುತ್ತೆ ಹೇಳುತ್ತೆ. ಇವತ್ತು ಎರಡು ಸೈಡು ಬರುತ್ತೆ ಮ್ಯಾಚು.
ಎರಡು ಸೈಡು.
ಅಂದರೆ ಒಂದು ಐದು ಓವರ್ ಅವ್ರದ್ದು, ಐದು ಓವರ್ ಇವ್ರದ್ದು ಬರ್ತಾ ಇರುತ್ತೆ. ಬೌಲಿಂಗಲ್ಲಿ ಐದು ಓವರ್ ಇವ್ರು ಬಿದ್ದುಬಿಡುತ್ತೆ, ಇಲ್ಲ ಅವ್ರವ್ರು ಬೀಳುತ್ತೆ. ಹಾಗಾಗಿ ವಿರಾಟ್ ಕೊಹ್ಲಿ ಇವತ್ತು ಆಡ್ತಾರೆ, ಪಕ್ಕ ಆಡ್ತಾರೆ.
ವಿರಾಟ್ ಕೊಹ್ಲಿ ಇವತ್ತು ಆಡ್ತಾರೆ. Okay, thank you so much ಗುರುಗಳೇ ಜಾಯ್ನ್ ಆಗಿದ್ದಕ್ಕೆ. ಆ್ಯಂಡ್ ಇವತ್ತಿನ ಮ್ಯಾಚು ಕೂಡ ತುಂಬ ಚೆನ್ನಾಗಿರಲಿ ಆ್ಯಂಡ್ ವಿರಾಟ್ ಕೊಹ್ಲಿ ಅವರು ಚೆನ್ನಾಗಿ ಆಡೋ ಮುಖಾಂತರ ಇವತ್ತಿನ ಮ್ಯಾಚ್ ಆರ್ ಸಿ ಬಿ ಗೆಲ್ಲಿ ಅನ್ನೋ ಆಶಯದೊಂದಿಗೆ ಕಾರ್ಯಕ್ರಮನ ಮುಗಿಸ್ಕೊಡ್ತಾ ಇದ್ದೀನಿ. ಮತ್ತೆ ನಾವು ಸಿಗ್ತೀವಿ ಮುಂದಿನ I P L ಜಿಂಗಾಲಾಲ ಕಾರ್ಯಕ್ರಮದಲ್ಲಿ. Until then, this is Adarshini along with Aryavardhan sir signing off. ನೀವು ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.